ಓಂ ಶಾಂತಿ. ಎಲ್ಲರೂ ಖುಷಿ ಖುಷಿಯಾಗಿ ಇದ್ದೀರಾ? ಬಾಬಾ ಹೇಳುತ್ತಾರೆ, ನಿಮ್ಮ ಆತ್ಮವೆಂಬ ಬ್ಯಾಟರಿಯಲ್ಲಿ ಈಗ ಚಾರ್ಜ್ ಇಲ್ಲ, ಆದ್ದರಿಂದ ಅದನ್ನು ಚಾರ್ಜ್ ಮಾಡುವ ದಾರಿಯನ್ನು ಹೇಳಲು ಬಾಬಾ ಬಂದಿದ್ದಾರೆ. ಆ ದಾರಿ ಯಾವುದೆಂದರೆ ಬಾಬಾರ ನೆನಪು. ನೀವು ಎಷ್ಟರ ಮಟ್ಟಿಗೆ ನೆನಪು ಮಾಡುತ್ತೀರೋ ಅಷ್ಟರ ಮಟ್ಟಿಗೆ ಚಾರ್ಜ್ ಏರುತ್ತದೆ. ನೀವು ಎಷ್ಟರ ಮಟ್ಟಿಗೆ ಜ್ಞಾನವನ್ನು ಓದುತ್ತೀರೋ ಅಷ್ಟರ ಮಟ್ಟಿಗೆ ಆಸ್ತಿ ಹೆಚ್ಚಾಗುತ್ತದೆ. ಆಯುಷ್ಯ ಹೆಚ್ಚಾದರೆ ಸತ್ಯಯುಗದ ಆರಂಭದಲ್ಲಿಯೇ ಬರುತ್ತೀರಿ, ಆಸ್ತಿ ಹೆಚ್ಚಾದರೆ ಅಲ್ಲಿ ಉನ್ನತ ಪದವಿಯನ್ನು ಪಡೆಯುತ್ತೀರಿ. ಜ್ಞಾನಕ್ಕೂ ಯೋಗಕ್ಕೂ ಇರುವ ವ್ಯತ್ಯಾಸ ಇದೇ ಆಗಿದೆ. ನಮಗೆ ಮಾಯೆಯ ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ, ಈ ಜ್ಞಾನವನ್ನು ಇತರರಿಗೆ ಕೊಡದಂತೆ ತಡೆಯಲು. ಏಕೆಂದರೆ ಅನೇಕ ಸಂಘಗಳು ಬಂದಿವೆ, ಅವರು ರಿದ್ಧಿ ಸಿದ್ಧಿಗಳನ್ನು ತೋರಿಸುತ್ತಾರೆ, ದೃಶ್ಯಗಳನ್ನು ಕೂಡ ತೋರಿಸುತ್ತಾರೆ. ಅಂತಹ ಮ್ಯಾಜಿಕ್ ಎಲ್ಲ ಇರುವಾಗ ಜನರು ಅದರ ಹಿಂದೆಯೇ ಹೋಗುತ್ತಾರೆ. ಅದಕ್ಕಾಗಿಯೇ ನಮ್ಮ ಸಾಮಾನ್ಯ ವಿಡಿಯೋಗಳಲ್ಲಿ ಅನೇಕ ಕಾಮೆಂಟ್ಗಳನ್ನು ನೋಡಬಹುದು, ನೀವೆಲ್ಲರೂ ಸೇರಿ ಬಹಳ ಗೊಂದಲ ಸೃಷ್ಟಿಸುತ್ತಿದ್ದೀರಿ ಎಂದು. ಎಲ್ಲರೂ ಗೊಂದಲ ಸೃಷ್ಟಿಸಿದ್ದರಿಂದ ಈ ಸತ್ಯ ಕೂಡ ಅವರಿಗೆ ಗೊಂದಲದಂತೆ ಭಾಸವಾಗುತ್ತದೆ. ಆದರೂ ಚಿಂತಿಸಬೇಡಿ, ಇದು ಸತ್ಯದ ದೋಣಿ, ಇದು ಎಂದಿಗೂ ಮುಳುಗುವುದಿಲ್ಲ, ಕೊನೆಯಲ್ಲಿ ಜಯ ನಿಮಗೆ ಸಿಗುವುದು. ನಿಮ್ಮಿಷ್ಟಕ್ಕೆ ಏನೋ ಹೇಳುತ್ತಿದ್ದೀರಿ ಎಂದವರೆಲ್ಲರೂ ಕೊನೆಯಲ್ಲಿ ಇವರೇ ಸತ್ಯವನ್ನು ಹೇಳುತ್ತಿದ್ದಾರೆ ಎಂದು ಹೇಳುತ್ತಾರೆ. ಏಕೆಂದರೆ ಎಲ್ಲರಿಗೂ ಇರುವ ಒಂದೇ ಒಂದು ಅಂಗಡಿ ಇದು ಮಾತ್ರ. ಬಿಟ್ಟು ಹೋದವರು ಕೂಡ ಮತ್ತೆ ಹಿಂತಿರುಗಿ ಬರುತ್ತಾರೆ. ಮದುವೆಯಿಂದಾಗಿ ಬಿಟ್ಟು ಹೋದವರು, ಬೇರೆ ಯಾವುದೋ ಕಾರಣಕ್ಕಾಗಿ ಬಿಟ್ಟು ಹೋದವರೆಲ್ಲರೂ ಕೊನೆಯಲ್ಲಿ ಹಿಂತಿರುಗಿ ಬರುತ್ತಾರೆ. ಬೇರೆ ದಾರಿಯೇ ಎಲ್ಲಿದೆ? ಭೀಷ್ಮ ಪಿತಾಮಹರಂತಹವರಿಗೂ ಇಲ್ಲಿಯೇ ಜ್ಞಾನ ಸಿಗಬೇಕು ಎಂದು ಬಾಬಾ ಹೇಳುತ್ತಾರೆ. ಈ ಒಂದು ಜನ್ಮವೇ ಆತ್ಮ ಪ್ರಜ್ಞೆಯುಳ್ಳವರಾಗಲು ಇರುವ ಜನ್ಮ. ಏಕೆಂದರೆ ಅರ್ಧಕಲ್ಪ ದೇಹ ಪ್ರಜ್ಞೆಯಲ್ಲಿತ್ತು, ಅದು ಒಂದು ಬಗೆಯ ಮತ್ತಾಗಿತ್ತು. ಅದರಿಂದ ಹೊರಬರಲು ಇರುವ ಒಂದೇ ಅವಕಾಶ ಈಗ ಮಾತ್ರ. ಆತ್ಮವನ್ನು ಪುಣ್ಯಾತ್ಮ, ಪಾಪಾತ್ಮ ಎಂದು ಹೇಳುತ್ತಾರೆಯೇ ಹೊರತು ದೇವರನ್ನು ಹಾಗೇ ಹೇಳುವುದಿಲ್ಲ. ಪುಣ್ಯ ಪರಮಾತ್ಮ, ಪಾಪ ಪರಮಾತ್ಮ ಎಂದು ಹೇಳುವುದಿಲ್ಲ. ಎಲ್ಲರೊಳಗೂ ದೇವರು ಇದ್ದಾನೆ ಎನ್ನುತ್ತಾರಲ್ಲ, ಹಾಗಾದರೆ ದೇವರು ಮಲಿನ ಪರಮಾತ್ಮನಾಗಿ ಬಿಡುತ್ತಾನೆ. ಏಕೆಂದರೆ ಮನುಷ್ಯರು ಮಲಿನ ಕಾರ್ಯಗಳನ್ನು ಮಾಡುತ್ತಾರೆ. ಬಾಬಾ ತುರ್ತು ಪರಿಸ್ಥಿತಿಯ ದೀಪದ ಉದಾಹರಣೆ ನೀಡುತ್ತಾರೆ. ಅದು ಚಾರ್ಜ್ ಇರುವವರೆಗೂ ಕೆಲಸ ಮಾಡುತ್ತದೆ. ಚಾರ್ಜ್ ಹೋದರೆ ಮತ್ತೆ ವಿದ್ಯುತ್ನಿಂದ ಚಾರ್ಜ್ ಮಾಡುತ್ತೇವಲ್ಲವೇ, ಹಾಗೆಯೇ ಆತ್ಮದ ಚಾರ್ಜ್ ಈಗ ಹೋಗಿದೆ. ಸರ್ವಶಕ್ತಿವಂತನೊಂದಿಗೆ ಬುದ್ಧಿಯನ್ನು ಜೋಡಿಸುವುದರಿಂದ ಆತ್ಮದಲ್ಲಿ ಚಾರ್ಜ್ ತುಂಬುತ್ತದೆ. ಇಲ್ಲದಿದ್ದರೆ ಹೇಗೆ ಚಾರ್ಜ್ ತುಂಬುತ್ತದೆ ಎಂದು ಬಾಬಾ ಕೇಳುತ್ತಾರೆ. ಬಾಬಾರನ್ನು ನೆನಪಿಸಿಕೊಳ್ಳದಿದ್ದರೆ ಬ್ಯಾಟರಿ ಖಾಲಿಯಾಗುತ್ತಲೇ ಇರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕಾಗಿಯೇ ಬಾಬಾರನ್ನು ನೆನಪಿಸಿಕೊಳ್ಳದಿದ್ದರೆ ನೀವು ಪಾಪ ಮಾಡುತ್ತಿದ್ದೀರಿ ಎಂದು ಅವರು ಹೇಳುತ್ತಾರೆ. ಏಕೆಂದರೆ ಆತ್ಮದಲ್ಲಿ ಚಾರ್ಜ್ ಇಲ್ಲದಿದ್ದರೆ ದೌರ್ಬಲ್ಯವೇ ಹೊರಹೊಮ್ಮುತ್ತದೆ. ಜ್ಞಾನವನ್ನು ಹಗಲೆಂದು, ಭಕ್ತಿಯನ್ನು ರಾತ್ರಿಯೆಂದು ಹೇಳುತ್ತೇವೆ.
ಈಗ ಹಗಲು ಬಂದಿದೆ, ಏಕೆಂದರೆ ಜ್ಞಾನ ಸೂರ್ಯನಾದ ಬಾಬಾ ಬಂದಿದ್ದಾರೆ. ಆದ್ದರಿಂದ ರಾತ್ರಿಯ ಮೇಲೆ ವೈರಾಗ್ಯ ಬರಬೇಕು. ರಾತ್ರಿಯಲ್ಲಿರುವ ಎಲ್ಲ ವಿಷಯಗಳನ್ನು, ಅಂದರೆ ಈ ನರಕದ ಎಲ್ಲ ವಿಷಯಗಳನ್ನು ಮರೆಯಬೇಕು. ಹಗಲನ್ನು ಮಾತ್ರ ನೆನಪಿಸಿಕೊಳ್ಳಬೇಕು, ಅಂದರೆ ಸ್ವರ್ಗವನ್ನು ಮಾತ್ರ ನೆನಪಿಸಿಕೊಳ್ಳಬೇಕು ಎಂದು ಬಾಬಾ ಹೇಳುತ್ತಾರೆ. ಈ ದೇಹ ನಾಶವಾಗುವಂತಹದ್ದು, ಮಣ್ಣಿನಿಂದ ಆಗಿದ್ದು ಮಣ್ಣಿನೊಂದಿಗೆ ಸೇರಿ ಹೋಗುತ್ತದೆ. ಆಮೇಲೆ ಉಳಿಯುವುದೇನು? ಆತ್ಮ ಮಾತ್ರ. ಆದರೆ ಅದು ಈಗ ಚಾರ್ಜ್ ಇಲ್ಲದೆ ಇದೆ. ಆದ್ದರಿಂದ ಬಾಬಾರನ್ನು ನೆನಪಿಸಿಕೊಳ್ಳುತ್ತಾ ಆತ್ಮಕ್ಕೆ ಚಾರ್ಜ್ ತುಂಬಿಸಿಕೊಂಡು ಮನೆಗೆ ಹೋಗಲಿದೆ ಎಂಬ ಜ್ಞಾನ ನಮಗೆ ಮಾತ್ರ ಸಿಕ್ಕಿದೆ. ಜಗತ್ತಿನಲ್ಲಿ ಯಾರಿಗೂ ಇದು ತಿಳಿದಿಲ್ಲ. ಹಾಗಾಗಿ ನೀವು ಎಷ್ಟು ದೊಡ್ಡ ಬುದ್ಧಿವಂತರಾಗುತ್ತಿದ್ದೀರಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಆದರೆ ಬುದ್ಧಿವಂತರಾಗಿಯೂ ಅದನ್ನು ಅನ್ವಯಿಸದಿದ್ದರೆ ವ್ಯರ್ಥ. ಏಕೆಂದರೆ ಬಾಬಾರನ್ನು ಕರೆದದ್ದೇ ಆತ್ಮಕ್ಕೆ ಶಕ್ತಿ ಇಲ್ಲದಿದ್ದಾಗ ಬಾಬಾ ಬಂದು ಶಕ್ತಿಯನ್ನು ತುಂಬಿ ಎಂದು. ಹಾಗಾಗಿ ನೆನಪಿಸಿಕೊಂಡರೆ ಮಾತ್ರ ಶಕ್ತಿ ಏರುತ್ತದೆ. ನೆನಪಿಸಿಕೊಳ್ಳಲು ಪ್ರೀತಿ ಇರಬೇಕು. ಎಷ್ಟರ ಮಟ್ಟಿಗೆ ಪ್ರೀತಿ ಇರಬೇಕೆಂದರೆ, ಬಾಬಾ ನಾವು ನಿಮ್ಮವರು ಮಾತ್ರ, ನಿಮ್ಮೊಂದಿಗೆ ಮನೆಗೆ ಬರುತ್ತೇವೆ ಎಂದು ಹೇಳಬೇಕು. ಹೇಗೆ ಒಬ್ಬ ಹೆಣ್ಣುಮಗಳಿಗೆ ಮದುವೆಯಾದಾಗ ಅತ್ತೆ ಮನೆಗೆ ತಂದೆ ತಾಯಿ ಕರೆದುಕೊಂಡು ಹೋಗಿ ಬಿಡುತ್ತಾರೋ, ಹಾಗೆಯೇ ಬಾಬಾ ನಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ. ಸುಮ್ಮನೆ ಮಗಳನ್ನು ಬಿಟ್ಟು ಬರುತ್ತಾರೆಯೇ? ಚೆನ್ನಾಗಿ ಅಲಂಕಾರ ಮಾಡಿ ಕಳುಹಿಸುತ್ತಾರಲ್ಲವೇ? ಹಾಗೆಯೇ ಬಾಬಾ ನಮಗೆ ದೈವಿ ಗುಣಗಳೆಂಬ ಅಲಂಕಾರವನ್ನು ಮಾಡಿ ಕಳುಹಿಸುತ್ತಿದ್ದಾರೆ. ಆದರೆ ಅದರೊಳಗೆ ಯಾವುದಾದರೂ ಅಸುರಿ ಗುಣ ಅಡಗಿದೆ ಎಂದು ಪರೀಕ್ಷಿಸುತ್ತಲೇ ಇರಬೇಕು. ಮಾಯೆಯ ಬಿರುಗಾಳಿ ಮನಸ್ಸಿನಲ್ಲಿ ಬಂದರೂ ಅದು ಕಾರ್ಯದಲ್ಲಿ ಬರಬಾರದು. ಮನಸ್ಸಿನಲ್ಲಿರುವುದನ್ನು ಬಾಬಾರ ನೆನಪಿನಿಂದ, ಜ್ಞಾನದಿಂದ ಅಳಿಸಿ ಹಾಕಬೇಕು, ದೈವಿ ಗುಣಗಳನ್ನಾಗಿ ಪರಿವರ್ತಿಸಬೇಕು. ದುಃಖವನ್ನು ನೀಗಿಸಿ ಸುಖವನ್ನು ಕೊಡುವ ತಂದೆಯ ಮಕ್ಕಳಾಗಿದ್ದುಕೊಂಡು ನಾವು ಯಾರಿಗೂ ದುಃಖ ಕೊಡಬಾರದು. ಏಕೆಂದರೆ ನಾವು ಇತರರಿಗೆ ಸುಖದ ದಾರಿಯನ್ನೇ ಹೇಳುತ್ತಿದ್ದೇವೆಂದರೆ ನಾವು ಇತರರಿಗೆ ಸುಖವನ್ನೇ ಕೊಡಬೇಕು. ಸೃಷ್ಟಿಕರ್ತ, ಪಾಲನಕರ್ತ, ವಿನಾಶಕರ್ತ ಎಂದು ಬ್ರಹ್ಮ, ವಿಷ್ಣು, ಶಂಕರರನ್ನು ಹೇಳುತ್ತಾರೆ. ಆದರೆ ಅವರನ್ನೇ ಸೃಷ್ಟಿಸಿದ ದೇವರು ಖಂಡಿತವಾಗಿಯೂ ಅವರಿಗಿಂತ ಶ್ರೇಷ್ಠನಾಗಿರುತ್ತಾನೆ. ಅವರೇ ತ್ರಿಮೂರ್ತಿ ಶಿವಬಾಬಾ. ಕೆಲವೊಮ್ಮೆ ಸತ್ತವರ ಆತ್ಮ ಇತರರ ದೇಹದೊಳಗೆ ಪ್ರವೇಶಿಸುತ್ತದೆಯಲ್ಲವೇ? ಹಾಗೆಯೇ ಶಿವಬಾಬಾ ಕೂಡ ಬ್ರಹ್ಮ ಬಾಬಾರ ದೇಹದಲ್ಲಿ ಪ್ರವೇಶಿಸಿ ಈ ಜ್ಞಾನವನ್ನು ನೀಡುತ್ತಾರೆ. ಕಲ್ಪಕಲ್ಪವೂ ಪೂರ್ತಿಯಾಗಿ 84 ಜನ್ಮಗಳನ್ನು ತೆಗೆದುಕೊಂಡು ಮುಗಿಸಿ ಮತ್ತೆ ಪರಂಧಾಮಕ್ಕೆ ಹೋಗುತ್ತೇವೆ. ಈಗಲೂ ಹಾಗೆಯೇ ಹೋಗಲಿದ್ದೇವೆ ಎಂಬ ನೆನಪು ಈ ಸಂಗಮಯುಗದಲ್ಲಿಯೇ ನಮಗೆ ಬಂದಿದೆ. ಹೋಗುವ ಮೊದಲು ತಮೋಪ್ರಧಾನವಾಗಿರುವ ಆತ್ಮವನ್ನು ಬಾಬಾರ ನೆನಪಿನಿಂದ ಸತೋಪ್ರಧಾನವನ್ನಾಗಿ ಮಾಡುತ್ತೇವೆ. ಅಂದರೆ ಬಾಬಾರನ್ನು ನೆನಪಿಸಿ ಚಾರ್ಜ್ ಹಾಕುತ್ತೇವೆ. ಅದರ ಮೂಲಕವೇ ಸತೋಪ್ರಧಾನವಾಗಿ ಸತ್ಯಯುಗಕ್ಕೆ ನಾವು ಬರುತ್ತೇವೆ ಎಂಬ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಸದಾ ಸುತ್ತುತ್ತಿರಬೇಕು.
ಹೇಗೆ ಮರಕ್ಕೂ ಒಂದು ಆಯುಷ್ಯವಿರುತ್ತದೆ, ಒಂದು ಸಮಯದ ನಂತರ ಆಯುಷ್ಯ ಮುಗಿದ ಮೇಲೆ ಒಣಗಿ ಹೋಗುತ್ತದೆಯಲ್ಲವೇ, ಹಾಗೆಯೇ ಮನುಷ್ಯರೆಲ್ಲರೂ ಇಂದು ಒಣಗಿ ಹೋಗಿದ್ದಾರೆ. ಅದಕ್ಕಾಗಿಯೇ ಒಬ್ಬರಿಗೊಬ್ಬರು ದುಃಖ ಕೊಡುತ್ತಾರೆ, ಏಕೆಂದರೆ ಶಕ್ತಿ ಇಲ್ಲ. ಕೊನೆಯಲ್ಲಿ ಏನಾಗುತ್ತದೆ? ಜಗತ್ತಿನ ವಿನಾಶವೆಂದರೆ ದೇಹ ನಾಶವಾಗುತ್ತದೆ, ಆತ್ಮ ಪರಂಧಾಮಕ್ಕೆ ಹೋಗುತ್ತದೆ. ಆದರೆ ಹೋಗುವ ಮೊದಲು ಶಕ್ತಿಯನ್ನು ತುಂಬಿಕೊಂಡು ಅದರ ಮೂಲಕ ಆಸ್ತಿಯನ್ನು ತುಂಬಿಕೊಂಡು ಬಾಬಾರ ಮಕ್ಕಳಾದ ನಾವು ಮಾತ್ರ ಹೋಗುತ್ತೇವೆ. ಜಗತ್ತಿನ ರಾಜ್ಯವನ್ನೇ ಬಾಬಾ ಕೊಡುತ್ತಿದ್ದಾರೆಂದರೆ ಅವರನ್ನು ಎಷ್ಟು ನೆನಪಿಸಿಕೊಳ್ಳಬೇಕು. ಅಷ್ಟೇ ಅಲ್ಲ, ಅವರನ್ನು ನೆನಪಿಸಿಕೊಳ್ಳದಿದ್ದಾಗ ಮಾಯೆ ಹೊಡೆಯುತ್ತದೆ. ಏಕೆಂದರೆ ಮಾಯೆ ನಿಮ್ಮನ್ನು ಹೊಡೆದರೆ ಮಾತ್ರ ನೀವು ಆಸ್ತಿಯನ್ನು ಪಡೆಯದಂತೆ ತಡೆಯಲು ಸಾಧ್ಯ. ಅದೇ ಮಾಯೆಯ ಕೆಲಸ. ಅದರಲ್ಲೂ ಭಯಂಕರವಾದ ಹೊಡೆತ ಕಾಮವಿಕಾರದಿಂದ ಬೀಳುತ್ತದೆ. ಆದ್ದರಿಂದ ನೀವು ಯುದ್ಧಭೂಮಿಯಲ್ಲಿ ಯುದ್ಧ ಮಾಡುತ್ತಿರುವ ಬ್ರಾಹ್ಮಣರು ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಯುದ್ಧಭೂಮಿಯಲ್ಲಿರುವವರು ಹೋರಾಡುತ್ತಾರಲ್ಲವೇ, ಆದ್ದರಿಂದ ಬಿರುಗಾಳಿ, ಮಾಯೆಯ ಬಿರುಗಾಳಿ ನಿಮಗೆ ಬರುತ್ತದೆ. ಆದರೆ ಯಾವುದೇ ಪಾಪ ಮಾಡಬಾರದು. ಮಾಡಿದರೆ ಸೋತು ಹೋಗುತ್ತೀರಿ. ಮುಖ್ಯವಾಗಿ ಕಾಮದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ನಂತರ ಕೋಪ. ಮಕ್ಕಳು ತೊಂದರೆ ಕೊಡುತ್ತಲೇ ಇರುತ್ತಾರೆ, ಅದಕ್ಕೆ ಕೋಪ ಮಾಡಿಕೊಳ್ಳಬೇಕಾಗುತ್ತದೆ, ಹೊಡೆಯಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಹೊಡೆಯದೇ ಇರಲು ಪ್ರಯತ್ನಿಸಿ. ಏಕೆಂದರೆ ನಿನ್ನೆ ಪೊಲೀಸರು ಹೊಡೆಯಬಾರದು ಎಂದು ಬಾಬಾ ಹೇಳಿದ್ದರಲ್ಲವೇ. ಭಕ್ತಿಯಲ್ಲಿ ಕೃಷ್ಣನನ್ನು ಒರಳಿಗೆ ಕಟ್ಟಿಹಾಕಿದರೆಂದು ತೋರಿಸಿದಂತೆ ಹಾಗೆ ಕಟ್ಟಿಹಾಕಿ. ಊಟ ಕೊಡದೆ ಅತ್ತು ಅತ್ತು ಇನ್ನು ಮುಂದೆ ಮಾಡುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಆದರೂ ಮಕ್ಕಳಾದ್ದರಿಂದ ಮತ್ತೆ ತಪ್ಪು ಮಾಡಿಯೇ ಮಾಡುತ್ತಾರೆ. ನೀವೇ ಬುದ್ಧಿ ಹೇಳಿಕೊಡಬೇಕು. ಏಕೆಂದರೆ ಬಾಬಾ ಪ್ರತಿದಿನ ಹೇಳುತ್ತಾರೆ, ವಿಕಾರದಲ್ಲಿ ತೊಡಗಬೇಡ, ತೊಡಗಿದರೆ ಕುಲಕ್ಕೆ ಕಳಂಕ ತರುತ್ತೀಯ ಎಂದು. ಆದರೂ ನೀವು ಮತ್ತೆ ಮತ್ತೆ ಬೀಳುತ್ತೀರಲ್ಲವೇ. ಆದರೂ ಬಾಬಾ ತಾಳ್ಮೆಯಿಂದ ದಿನದಿನವೂ ಹೇಳುತ್ತಾರೆ. ಸೋಲು ಬರುತ್ತದೆ, ಮತ್ತೆ ಜಯಗಳಿಸುತ್ತೀರಿ, ಮತ್ತೆ ಸೋಲುತ್ತೀರಿ, ಮತ್ತೆ ಜಯಗಳಿಸುತ್ತೀರಿ, ಕೊನೆಯಲ್ಲಿ ಜಯ ಸ್ಥಿರವಾಗುತ್ತದೆ. ಹಾಗೆಯೇ ಮಕ್ಕಳು ಖಂಡಿತ ಬದಲಾಗುತ್ತಾರೆ. ಆದ್ದರಿಂದ ತಾಳ್ಮೆಯಿಂದ ಹೇಳಿಕೊಡಿ. ಇಲ್ಲದಿದ್ದರೆ ಆ ಅಸುರಿ ಗುಣ ಬಂದು ಬಿಡುತ್ತದೆ. ಒಬ್ಬ ಹುಡುಗನನ್ನು ಚಿಕ್ಕ ವಯಸ್ಸಿನಲ್ಲಿ ಹೊಡೆದು ಬೆಳೆಸಿದ್ದರಂತೆ. ಅದು ಅವನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ಈಗ ಅವನು ತಂದೆ ತಾಯಿಗೆ ಟಾರ್ಚರ್ ಕೊಡುತ್ತಿದ್ದಾನಂತೆ. ಹಾಗಾದರೆ ಯೋಚಿಸಿ ನೋಡಿ, ಹೊಡೆಯುವಾಗ ಅವರು ಸುಮ್ಮನಿದ್ದರೂ ಅದು ಒಳಗೊಳಗೆ ಸಿಟ್ಟಾಗಿ ಅವರ ವಿರುದ್ಧವೇ ತಿರುಗಿ ಬೀಳುವಂತೆ ಮಾಡುತ್ತದೆ. ಆದರೆ ಬಾಬಾ ಎಷ್ಟು ತಾಳ್ಮೆಯಿಂದ, ಎಷ್ಟು ಮಧುರವಾಗಿ ನಮ್ಮನ್ನು ಬದಲಾಯಿಸುತ್ತಿದ್ದಾರೆ. ಅದೇ ನಂಬಿಕೆಯನ್ನು ನಾವು ಇತರರ ಮೇಲೂ ನಮ್ಮ ಮಕ್ಕಳ ಮೇಲೂ ಇಡಬೇಕು. ಈ ಜಗತ್ತೇ ಸ್ಮಶಾನದಂತಿದೆ, ಅದು ನಾಶವಾಗಲಿದೆ, ನಾಶವಾಗಿ ಹೋಯಿತು ಎಂದೇ ಭಾವಿಸಿ ಎಂದು ಬಾಬಾ ಹೇಳುತ್ತಾರೆ. ನೀವು ಅದರಿಂದ ಸಂಗಮಯುಗಕ್ಕೆ ಬಂದಿದ್ದೀರಿ. ಸಾಯಲಿರುವವರನ್ನು ಯಾರೂ ಪ್ರೀತಿಸುವುದಿಲ್ಲವಲ್ಲವೇ? ಹಾಗೆಯೇ ಈ ಜಗತ್ತು ನಾಶವಾಯಿತು ಎಂದಾಗ ಏಕೆ ನಿಮ್ಮ ಬುದ್ಧಿ ಅದರ ಕಡೆಗೆ ಹೋಗುತ್ತದೆ? ನೀವು ಪಾಡಿಗೆ ಬಾಬಾರನ್ನು ಚೆನ್ನಾಗಿ ನೆನಪಿಸಿಕೊಂಡರೆ ಆತ್ಮದ ಬ್ಯಾಟರಿ ತುಂಬುತ್ತದೆ, ಚಾರ್ಜ್ ಆಗುತ್ತದೆ. ಕೆಲವು ಮಕ್ಕಳು ಚೆನ್ನಾಗಿ ಮುರಳಿ ಓದಿದರೂ ಆ ಯೋಗಬಲ ಇರುವುದಿಲ್ಲ. ಆದ್ದರಿಂದ ನೀವು ಕೊಡುವ ಜ್ಞಾನ ಅವರ ಹೃದಯವನ್ನು ತಟ್ಟುವುದಿಲ್ಲ ಎಂದು ಬಾಬಾ ಹೇಳುತ್ತಾರೆ.
ನಾಟಕದಲ್ಲಿ ಇದ್ದರೆ ನೋಡಿಕೊಳ್ಳಬಹುದು ಎನ್ನುವವರಿಗೆ ಬಾಬಾ ಹೇಳುತ್ತಾರೆ, ಸರಿ, ನಾಟಕವೇ ನಿಮ್ಮಿಂದ ಪ್ರಯತ್ನ ಮಾಡಿಸುತ್ತಿದೆ. ಅದಕ್ಕಾಗಿಯೇ ನೀವು ಬಾಬಾರ ಮಕ್ಕಳಾಗಿದ್ದೀರಿ, ಹಾಗಾಗಿ ಪ್ರಯತ್ನ ಮಾಡಿ ಎಂದು ಬಾಬಾ ಹೇಳುತ್ತಾರೆ. ಆ ಸನ್ಯಾಸಿಗಳು, ಧಾರ್ಮಿಕ ಮುಖಂಡರಿಗೆಲ್ಲ ಬಹಳ ವೇದಶಾಸ್ತ್ರಗಳು ಗೊತ್ತು ಎಂಬ ಅಹಂಕಾರವಿದೆ. ಆದರೆ ಕೊನೆಯಲ್ಲಿ ಅದೆಲ್ಲ ಮುಗಿದು ಇಲ್ಲಿಗೆ ಬಂದು ಬಿಡುತ್ತಾರೆ. ಅವರ ಬಳಿ ಇರುವ ಜನಸಮೂಹವೆಲ್ಲ ಬ್ರಹ್ಮಕುಮಾರಿಯರ ಕಡೆಗೆ ಬಂದಾಗ ತಾನಾಗಿಯೇ ಅವರ ಅಹಂಕಾರ ಮುರಿದು ಹೋಗುತ್ತದೆ. ಇದೆಲ್ಲ ಖಂಡಿತ ಕೊನೆಯಲ್ಲಿ ನಡೆಯುತ್ತದೆ. ಇಂದು ನಾವು ನೋಡುವ ಸದ್ಗುರು, ರವಿಶಂಕರ್ ಈ ರೀತಿಯ ಅನೇಕ ಸನ್ಯಾಸಿಗಳೆಲ್ಲರೂ ಕೊನೆಯಲ್ಲಿ ಬರುತ್ತಾರೆ, ಬಂದೇ ತೀರುತ್ತಾರೆ. ಈಗಲೇ ಆರ್. ರೆಹಮಾನ್ ಅವರು ವಿದೇಶದಲ್ಲಿ ಆಗಾಗ ಬ್ರಹ್ಮಕುಮಾರಿ ಕೇಂದ್ರಕ್ಕೆ ಹೋಗುತ್ತಿದ್ದಾರೆ. ಇದರಿಂದ ಸಮಯ ಹತ್ತಿರವಾಯಿತು ಎಂದು ನಾವು ತಿಳಿದುಕೊಳ್ಳಬಹುದು. ಪ್ರಸಿದ್ಧ ವ್ಯಕ್ತಿಗಳು ಬ್ರಹ್ಮಕುಮಾರಿಯರ ಕಡೆಗೆ ಬರುತ್ತಿದ್ದಾರೆಂದರೆ ಸಮಯ ಹತ್ತಿರವಾಯಿತು, ಆದ್ದರಿಂದ ಬೇಗನೆ ಪ್ರಯತ್ನ ಮಾಡಬೇಕು. ಈಗ ಬಾಬಾ ಹಳೆಯ ಜಗತ್ತಿಗೂ ಹೊಸ ಜಗತ್ತಿಗೂ ಇರುವ ವ್ಯತ್ಯಾಸವನ್ನು ಹೇಳುತ್ತಾರೆ. ಇಲ್ಲಿ ಯಾವುದೇ ವಸ್ತುವಿನಲ್ಲೂ ಶಕ್ತಿ ಇಲ್ಲ. ಸ್ವರ್ಗದಲ್ಲಿ ಚಿನ್ನದ ಅರಮನೆಗಳನ್ನು ಕಟ್ಟುವಷ್ಟು ಚಿನ್ನವಿರುತ್ತದೆ. ಆದರೆ ಇಲ್ಲಿ ಗಣಿಗಳಲ್ಲಿಯೇ ಚಿನ್ನವಿಲ್ಲ. ಸರ್ಕಾರ ಕೂಡ ಹೊರಗಿನಿಂದ ಸಾಲಿದೆ. ಆದರೆ ಅಲ್ಲಿ ಎಷ್ಟರ ಮಟ್ಟಿಗೆ ಸಂಪತ್ತು ಇರುತ್ತದೆಂದರೆ ಗೋಡೆಗಳಲ್ಲಿ ಕೂಡ ನೀವು ವಜ್ರ ವೈಡೂರ್ಯಗಳನ್ನು ಉತ್ತೀರಂತೆ. ಅಷ್ಟು ಶ್ರೀಮಂತರಾಗಿರುತ್ತೀರಿ. ಅದರ ನೆನಪೇ ಅಲ್ಲಾದೀನ್ ಒಂದು ದೀಪವನ್ನು ಉಜ್ಜಿದೊಡನೆ ಅರಮನೆ ಬಂತೆಂದು ತೋರಿಸಿದ್ದು. ಬಾಬಾರನ್ನು ನೆನಪಿಸಿಕೊಳ್ಳುತ್ತಾ ಹೋದಂತೆ ನಮಗೆ ಸಂಪತ್ತು ಹೆಚ್ಚಾಗುತ್ತಲೇ ಇರುತ್ತದೆ. ದಿವ್ಯದೃಷ್ಟಿಯ ಮೂಲಕ ಸ್ವರ್ಗಕ್ಕೆ ಹೋಗಿ ನೋಡಿ ಬಂದೆವು. ಅಲ್ಲಿ ರಾಜ್ಕುಮಾರ ರಾಜ್ಕುಮಾರಿಯರ ಕೊಳಲು ಕೂಡ ವಜ್ರದಿಂದ ಮಾಡಲ್ಪಟ್ಟಿರುತ್ತದೆಂದರೆ ಎಷ್ಟು ಶ್ರೀಮಂತರಾಗಿರುತ್ತಾರೆಂದು ಯೋಚಿಸಿ ನೋಡಿ. ಈಗ ಅಂತಹ ವಸ್ತುವನ್ನು ಆಭರಣವಾಗಿ ಧರಿಸಿಕೊಂಡರೆ ಅವರನ್ನು ಕೊಲೆ ಮಾಡಿಯಾದರೂ ಅದನ್ನು ಕದ್ದು ಹೋಗುತ್ತಾರೆ. ಆ ಜಗತ್ತಿಗೂ ಈ ಜಗತ್ತಿಗೂ ಎಷ್ಟು ದೊಡ್ಡ ವ್ಯತ್ಯಾಸ ನೋಡಿ. ಈ ಜಗತ್ತು ಹೀಗಿದೆ, ಲಕ್ಷ್ಮೀನಾರಾಯಣರ ರಾಜ್ಯವು ಆಹಾ ಎನ್ನುವಷ್ಟು ಅದ್ಭುತವಾಗಿರುತ್ತದೆ. ಅವರೊಬ್ಬರೇ ಇರುವುದಿಲ್ಲ, ಲಕ್ಷ್ಮೀನಾರಾಯಣರೊಂದಿಗೆ ಅನೇಕ ಮನುಷ್ಯರು ಇರುತ್ತಾರಲ್ಲವೇ? ಅಂತಹ ಸ್ವರ್ಗಕ್ಕೆ ನಾವು ಅಧಿಪತಿಗಳಾಗಿದ್ದೆವು. ಅಷ್ಟೇ ಅಲ್ಲ, ನರಕದಲ್ಲಿ ಕೂಡ ಆರಂಭದಲ್ಲಿ ಸೋಮನಾಥ ದೇವಾಲಯವನ್ನು ವಜ್ರ ವೈಡೂರ್ಯಗಳಿಂದ ಕಟ್ಟಿದ್ದೆವೆಂದರೆ ನಾವು ಹೇಗಿದ್ದೆವೆಂದು ಯೋಚಿಸಿ ನೋಡಿ. ಆತ್ಮಶಕ್ತಿ ಕಳೆದುಕೊಳ್ಳುತ್ತಾ ಹೋದಂತೆ ಆ ದೇವಾಲಯಗಳೆಲ್ಲ ಮೊಘಲ್ ಚಕ್ರವರ್ತಿಗಳು, ಬ್ರಿಟಿಷರು ಇವರೆಲ್ಲರೂ ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಅವರಿಗೆ ಎಲ್ಲಿ ಇಡಬೇಕೆಂದು ತಿಳಿಯದೆ ಸಮಾಧಿಗಳಲ್ಲಿ ಎಲ್ಲ ಇಡುತ್ತಾರಂತೆ ಆ ವಜ್ರಗಳನ್ನು. ಅದನ್ನೇ ಮೊಘಲರು ಸಮಾಧಿಗಳಲ್ಲಿ ಇಡುತ್ತಿದ್ದರು. ತಾಜ್ ಮಹಲ್ ಅಂತಹವುಗಳ ಕೆಳಗೆ ಯಾವುದೋ ಒಂದು ನೆಲಮಾಳಿಗೆ ಇರುವಂತೆ ಇರುತ್ತದೆ. ಅಲ್ಲಿ ಇಟ್ಟಿದ್ದರಂತೆ. ಅದನ್ನೇ ಬ್ರಿಟಿಷರು ಲೂಟಿ ಮಾಡಿಕೊಂಡು ಹೋದರಂತೆ. ಕೊನೆಗೆ ಊಟಕ್ಕೂ ಗತಿಯಿಲ್ಲದ ಸ್ಥಿತಿಯಲ್ಲಿದ್ದೇವೆ. ಆದರೆ ಎಲ್ಲವೂ ತುಂಬಿದ ಜಗತ್ತು ಶೀಘ್ರದಲ್ಲಿಯೇ ಬರಲಿದೆ. ಅದಕ್ಕೆ ಮುಂಚೆ ನೀವು ಏನು ಮಾಡಬೇಕು? ಆತ್ಮವೆಂಬ ಬ್ಯಾಟರಿಯನ್ನು ಚೆನ್ನಾಗಿ ಬಾಬಾರನ್ನು ನೆನಪಿಸಿ ಚಾರ್ಜ್ ಹಾಕಿ ಶುದ್ಧಗೊಳಿಸಬೇಕು ಅಷ್ಟೇ.
ಆದರೆ ಇದರಲ್ಲಿಯೇ ಮಾಯೆಯ ಯುದ್ಧವಿರುತ್ತದೆ. ಬಾಬಾರನ್ನು ನೆನಪಿಸಿಕೊಳ್ಳದಂತೆ ಇದನ್ನು ನೋಡು, ಅದನ್ನು ನೋಡು ಎಂದು ನಿಮ್ಮ ಮನಸ್ಸನ್ನು ಇತರ ವಿಷಯಗಳಲ್ಲಿ ನಿರತವಾಗಿಡಲು ಪ್ರಯತ್ನಿಸುತ್ತದೆ. ಮೋಸ ಹೋಗಬಾರದು. ನಿಮ್ಮನ್ನು ನೀವೇ ರಕ್ಷಿಸಿಕೊಳ್ಳಬೇಕು. ಆ ರಕ್ಷಿಸಿಕೊಳ್ಳುವುದು ಹೇಗೆ ಎಂಬುದನ್ನು ಬಾಬಾ ವರದಾನದಲ್ಲಿ ಹೇಳಿದ್ದಾರೆ. ಬಾಬಾರ ನೆನಪೆಂಬ ಛತ್ರಿಯ ನೆರಳಿನಲ್ಲಿದ್ದರೆ ಮಾಯೆ ಒಳಗೆ ಬರಲು ಸಾಧ್ಯವಿಲ್ಲ, ಜಯ ಗಳಿಸುತ್ತೀರಿ ಎಂದರು. ಆಗ ನಿಮಗೆ ಯಾವುದೂ ಅಡ್ಡಿಯಾಗಿ ಅನುಭವವಾಗುವುದಿಲ್ಲ. ಕಷ್ಟಕರವಾದ ವಿಷಯಗಳೆಲ್ಲವೂ ಬಹಳ ಸುಲಭವಾಗಿ ಹತ್ತಿಯಂತೆ ಹಗುರವಾಗಿ ಅನುಭವವಾಗುತ್ತದೆ ಎಂದರು. ನಂತರ ಮುಖ್ಯವಾದ ವಿಷಯ, ತೃಪ್ತಿಯೆಂಬ ದೈವೀ ಗುಣ ಯಾವಾಗಲೂ ಧಾರಣೆಯಾಗಿರಬೇಕು. ಆಗ ಮಾತ್ರ ದೇವರಿಗೂ ನಿಮ್ಮನ್ನು ಇಷ್ಟಪಡುತ್ತಾರೆ, ಇತರ ಮನುಷ್ಯರಿಗೂ ನಿಮ್ಮನ್ನು ಇಷ್ಟಪಡುತ್ತಾರೆ, ನಿಮಗೆ ನಿಮ್ಮನ್ನು ಆಗ ಇಷ್ಟವಾಗುತ್ತದೆ. ಏನೇ ನಡೆದರೂ ತೃಪ್ತಿಯಾಗಿರಬೇಕು. ಉತ್ತಿರುವವರನ್ನು ಯಾರಿಗಾದರೂ ಇಷ್ಟವಾಗುತ್ತದೆಯೇ? ಇಂದು ಭಕ್ತ ಆತ್ಮಗಳು ದುಃಖದಲ್ಲಿ ಒದ್ದಾಡುತ್ತಿದ್ದಾರೆ, ಸಹಾಯ ಕೇಳಿ ತಮ್ಮ ಇಷ್ಟದೇವತೆಗಳನ್ನು ಕರೆಯುತ್ತಿದ್ದಾರೆ. ಆ ದೇವತೆಗಳು ನೀವೇ. ಹಾಗಾದರೆ ನೀವು ಅವರಿಗೆ ಹೇಗೆ ಸಹಾಯ ಮಾಡಲು ಸಾಧ್ಯ? ಮೊದಲು ನಿಮ್ಮ ನೆನಪನ್ನು ತೀವ್ರಗೊಳಿಸಿ. ನಂತರ ಜ್ಞಾನದಲ್ಲಿ ಏನೆಲ್ಲ ಕೇಳುತ್ತೀರೋ ಅದನ್ನು ಹಾಗೆಯೇ ಗುಣವಾಗಿ ಪರಿವರ್ತಿಸಿ. ಆ ಉನ್ನತ ಸ್ಥಿತಿಯಲ್ಲಿದ್ದುಕೊಂಡು ನೀವು ಸೃಷ್ಟಿಸುವ ಶುಭ ಸಂಕಲ್ಪಗಳು ಮತ್ತು ಇತರರಿಗೆ ಒಳಿತು ಮಾಡಬೇಕೆಂಬ ಸಂಕಲ್ಪಗಳು, ಅದರಿಂದ ಉಂಟಾಗುವ ಶಕ್ತಿಶಾಲಿ ವಾಯುಮಂಡಲವು ಈ ರೀತಿ ಸಹಾಯ ಕೇಳಿ ಒದ್ದಾಡುತ್ತಿರುವ ಭಕ್ತ ಆತ್ಮಗಳಿಗೆ ಆನಂದ, ಶಾಂತಿ ಮತ್ತು ಶಕ್ತಿಯನ್ನು ಅನುಭವ ಮಾಡಿಸುತ್ತದೆ. ಹಾಗೆ ಮಾಡಿಸುವುದಕ್ಕಾಗಿಯೇ ನಮಗೆ ದೇವಸ್ಥಾನ ಕಟ್ಟಿ ಪೂಜಿಸುತ್ತಾರೆ. ಅದನ್ನು ನಾವು ಮಾಡಬೇಕಲ್ಲವೇ? ಓಂ ಶಾಂತಿ.